ಕ್ಯಾಂಡಿಡೇಟ್ಗೆ ಮತ್ತೆ ಆರ್ಟ್ಸ್ ಕ್ಯಾಂಡಿಡೇಟ್ಗೆ, ಎಸ್ಪೆಷಲಿ ಟಿ ಇ ಟಿ ಅನ್ನ ಪ್ರಿಪ್ರೇಷನ್ ಮಾಡ್ಕೊಳ್ಳೋರಿಗೆ ಒಂದಿಷ್ಟು ಕಿವಿಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮೇನು ನಿಮ್ಗೆ ಎನ್ ಸಿ ಆರ್ ಟಿ ಮತ್ತೆ D S C R T books compulsory ಬೇಕು. ನಿಮ್ಗೆ ಸಕ್ಸಸ್ ಕೀ ಪಾಯಿಂಟ್ ಇರುವುದೇ ಅಲ್ಲೇ. ನಾನು ಯಾಕೆ ಆಲ್ರೆಡಿ ಸಾಕಷ್ಟು ಸಲ ಹೇಳಿದೀನಿ ನಿಮ್ಗೆ. ಸರ್, ಎಷ್ಟರ ಓದ್ಬೇಕ್ರಿ M C D S R T C ಮತ್ತೆ ಎನ್ ಸಿ ಆರ್ ಟಿ ಬುಕ್ಗಳು? ಏನು ಶಾಲಾ ಶಿಕ್ಷಣ ಏನು ಬುಕ್ಗಳನ್ನ ರೆಡಿ ಮಾಡಿದೆ, ಆ ಎಲ್ಲ ಬುಕ್ಗಳು ಈಗ ಪಿ ಎಸ್ ಟಿ ಆರ್ the ಯಾರು ಸ್ಟಡಿ ಮಾಡ್ಕೋತೀರಿ ಅವ್ರಿಗೆ ಒಂದಿಷ್ಟು ಬುಕ್ಸ್ ಗಳನ್ನ ನಾನು ರಿಫರ್ ಮಾಡ್ತೀನಿ. G P T H S T R ಮತ್ತೆ ಟಿ ಇ ಟಿ ಯಾರ ಪ್ರಿಪರೇಷನ್ ಮಾಡ್ಕೋತಾ ಇದ್ರಲ್ಲ ಅವ್ರಿಗೊಂದಿಷ್ಟು ಬುಕ್ಸ್ ಗಳನ್ನ ನಾನು ರೆಫರ್ ಮಾಡ್ತೀನಿ. ಹಾಗಾದ್ರೆ ಸರ್, ಎಷ್ಟು ಸಲ ಓದ್ಬೇಕ್ರಿ ಅಂತೇಳಿ ಕೇಳಿದ್ರೆ ನೀವು ಸಾಕಷ್ಟು ಸರ್ ನಮ್ಗೇನ್ರಿ ಸರ್ ಸಾಕಷ್ಟು ಹೇಳಿದಾರೆ, ಈ ಸಲ ಓದ್ಕೋತೀವಿ ಅಂತ ಅನ್ಬೋದು. ನಿಮ್ಮ ಒಂದು ಬುಕ್ ಏನು ನಿಮ್ಮ N C R T book ಅದಾವಲ್ಲ, D S C R T book ಅದಾವಲ್ಲ, ಕರ್ನಾಟಕ ಸರ್ಕಾರ ಪಠ್ಯಪುಸ್ತಕ ಏನ್ ರೆಡಿ ಮಾಡಿದ್ದಿಲ್ಲ, ಆ ಬುಕ್ಗಳು ಯಾವ ರೀತಿ ಆಗಿರ್ಬೇಕಂದ್ರ ಒಂದು ಬುಕ್ ಮೇನ್ ಆಗಿ ಪ್ರಾಪರ್ ಆಗಿ ನಿಮ್ಮ ಹತ್ರ ಎಲ್ಲ ಒಂದು ಬುಕ್ಗಳು ಇರ್ಬೇಕಾಗತ್ತೆ. ಅದ್ರಲ್ಲಿ ನೀವು ಆರನೇ ಕ್ಲಾಸ್ ತಗೊಂಡ್ರೆ ಪಾರ್ಟ್ ಒನ್ ಪಾರ್ಟ್ ಟೂ ಸಿಗತ್ತೆ, ಏಳನೇ ಕ್ಲಾಸ್ ತಗೊಂಡ್ರೆ ಪಾರ್ಟ್ ಒನ್ ಪಾರ್ಟ್ ಟೂ ಸಿಗತ್ತೆ ನಿಮ್ಗೆ. ಆ ಎಲ್ಲ ಬುಕ್ಗಳು ಒಂದು ನಿಮ್ಮ ರ್ಯಾಕ್ ಅಲ್ಲಿ ಸ್ಟೆಪ್ ವೈಸ್ ಇರ್ಬೇಕು. ಇದನ್ನ ಮೊದಲು ಸ್ಟಡಿ ಮಾಡ್ತಕ್ಕಂತ ಒಂದು ನೀಟ್ನೆಸ್ ಅನ್ನ ಕಲ್ಕೊಳ್ಳಿ ಸ್ನೇಹಿತರೆ. ಸ್ಟಡಿ ಮಾಡ್ತಕ್ಕಂತ ಒಂದು ನೀಟ್ನೆಸ್ ಏನ್ ಪಾತ್ರ ಯಾವಾಗ ನಮಗ್ ಬರುತ್ತೆ ಅವಾಗ ಖಂಡಿತ ಏನ್ ಪಾತ್ರ ಓದುವಲ್ಲಿ ಆಸಕ್ತಿ ಜಾಸ್ತಿ ಆಗತ್ತೆ, ಹೌದಾ? ಹಾಗಾದ್ರೆ ಸರ್ ನಾನು ಏನ್ ಮಾಡ್ಕೊ ಏನ್ ಮಾಡ್ಬೇಕ್ರಿ? ಫಸ್ಟ್ ನೀವೇನ್ ಪಾತ್ರ ಯಾವುದೇ ಒಂದು ಬುಕ್ ಮಿಸ್ ಆಗಬಾರ್ದು. ಪ್ರತಿ ಒಂದು ಬುಕ್ ಅನ್ನ ಎಸ್ಪೆಷಲಿ ನಿಮ್ಮ ಹತ್ರ ಇರ್ಬೇಕಾಗತ್ತೆ. ಎಸ್ಪೆಷಲಿ ಈಗ ಟಿ ಇ ಟಿ ಪೇಪರ್ ಒನ್ ಮತ್ತೆ ಈ ಪಿ ಎಸ್ ಟಿ ಆರ್ ಓದೋರಿಗೆ ಒನ್ ಟು ಫಿಫ್ತ್ ಶಿಕ್ಷಕರಾಗ್ಲಿಕ್ಕೆ ಸೊ ಸಾಕಷ್ಟು ನಿಮ್ಗೆ ಈಗ ಐದನೇ ಕ್ಲಾಸ್ ಅಲ್ಲಿ ಪರಿಸರ ಅಧ್ಯಯನ ಅಂತ ಹೇಳಿ ಬರುತ್ತೆ. ಅಲ್ಲಿ ಎರಡು ಬುಕ್ ಬರ್ತಾವ. ಅವೆರಡು ಬುಕ್ ಅಲ್ಲಿ ಏನ್ ಪಾತ್ರ ಆ ಎರಡು ಬುಕ್ ಗಳನ್ನ ತೆಗೆದುಕೊಂಡು ಹೋದ್ರ ನಿಮ್ಗೆ ಅಲ್ಲಿ ಕಾಲಮ್ ಅಲ್ಲಿ ಕಾಲಮ್ ಅಲ್ಲಿ ಏನ್ ಪಾತ್ರ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂತ ಒಂದು ಮಾಹಿತಿಯನ್ನ ಅದರಲ್ಲಿ ಶೇರ್ ಮಾಡಿರ್ತಾರೆ, ಕೊಟ್ಟಿರ್ತಾರೆ. ಅದನ್ನ ಏನ್ ಪಾತ್ರ ಒಂದ್ ಕಡೆ ಬರ್ಕೋದಾಗಿರ್ಬೋದು ಅಥವಾ ಅದನ್ನ ಪೂರ್ತಿ ಏನ್ ಪಾತ್ರ ಹೈಲೈಟ್ ಮಾಡೋದಾಗಿರ್ಬೋದು ನೀವು ಮಾಡ್ಕೋಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಪರಿಸರ ಅಧ್ಯಯನದ ಒಂದು ಬುಕ್ ಅನ್ನ ನೀವು ತೆಗೆದುಕೊಳ್ಬೇಕು. ಹಾಗಾಗಿ ಮತ್ತಿನ್ನ ಮತ್ತೆ ಪರಿಸರ ಅಧ್ಯಯನದಲ್ಲಿ ಏನೇನು ಓದ್ಬೇಕಂದ್ರೆ ಸೊ ಸೈನ್ಸ್ ಸಂಬಂಧಪಟ್ಟಂತೆ ಸಿಕ್ಕಾಪಟ್ಟೆ ಏನ್ ಪಾತ್ರ ಅಲ್ಲಿ ಆ ಟಾಪಿಕ್ಗಳು ಬರ್ ಬರ್ತಾವ್ ನಮ್ಮಲ್ಲಿ. ಅದಕ್ಕೆ ನಾವ್ ಏನ್ ಮಾಡಿವಿ ಅಂದ್ರೆ ನಮ್ಮ ಒಂದು ಸ್ಪರ್ಧಾ ಕಾಶಿ ಅಕಾಡೆಮಿಲಿ ಸೈನ್ಸ್ ಸಿಲೆಬಸ್ ಅಂದ್ರೆ ಸೈನ್ಸ್ ಟೀಚರ್ ಏನ್ ಇರ್ತೈತಲ್ಲ ಅದನ್ನೇ ಏನ್ ಪಾತ್ರ ಪಿ ಎಸ್ ಟಿ ಆರ್ ದವ್ರಿಗೆ ಬ್ಯಾಚ್ಗೆ ಫುಲ್ ಪ್ಯಾಕೇಜ್ ಕೊಟ್ಬಿಟ್ಟಿವಿ. ಈಗ ಅವ್ರಿಗೆ ಒಂದಿಷ್ಟು ಪರಿಸರದ ಒಂದು ಒಂದಿಷ್ಟು ನಾನು ಏನ್ ಪಾತ್ರ ಪುಸ್ತಕ ರೂಪದಲ್ಲಿ ಏನಿದೆ ಅಲ್ಲ ಅದನ್ನ ಪಠ್ಯಕ್ರಮ ಅದನ್ನ ನಾನು ಹೇಳ್ತೀನಿ. ಅಂದ್ರೆ ಸೈನ್ಸ್ ಸೈನ್ಸ್ ಮತ್ತೆ ಆ, ಈ ಪರಿಸರದಿಂದ ಸಂಬಂಧಪಟ್ಟಂತೆ ಇ ವಿ ಎಸ್ ಏನ್ ಏನೈತಲ್ಲ ಎರಡು ಮಿಕ್ಸ್ ಇದೆ ಅಲ್ಲಿ. ಆ ಎರಡು ಎರಡುಗಳನ್ನ ಏನ್ ಏನ್ ಮಾಡ್ಕೋಬೇಕು ನೀವು? ಸೊ ಕಂಪ್ಲೀಟ್ಲಿ ಸ್ಟಡಿ ಮಾಡ್ಕೋಬೇಕು. ಫಸ್ಟ್ ನೀವು ಬುಕ್ ಅಲ್ಲಿರ್ತಕ್ಕಂತ ಮಾಹಿತಿಯನ್ನ ಕರೆಕ್ಟ್ ಆಗಿ ಸ್ಟೋರೇಜ್ ಮಾಡ್ಕೊಳ್ಳಿ. ಸರ್ ಆಯ್ತ್ರಿ, ಬುಕ್ ಅಲ್ಲಿರ್ತಕ್ಕಂತ ಮಾಹಿತಿಯನ್ನ ನಾವು ನೋಡ್ಬಿಟ್ಟಿವಿ, ಹಾಗಾದ್ರೆ ಎಷ್ಟು ಸಲ ನೋಡ್ಬೇಕ್ರಿ?
ಹೇಳ್ತೀರಿ ಯಾರಾದ್ರೂ? ಎಷ್ಟು ಸಲ ಓದಿದ್ರೆ ಸೊ ಎಷ್ಟು ಕಿತ್ತ ಯಾವ ರೀತಿ ಇಟ್ಕೋಬೇಕು? ಏನ್ ಪದೇ ಪದೇ ಆ ಬುಕ್ ಓದ್ಬೇಕಾ? ಏನ್ ಟೆನ್ ಡೇಸ್ ಅಲ್ಲಿ ಆ ಬುಕ್ ಓದ್ಬೇಕಾ? ಏನ್ ಮಂತ್ಲಿ ಒಂದ್ಸಲ ಓದ್ಬೇಕಾ? ಯಾರಾದ್ರೂ ಏನೇ ಐಡಿಯಾ ಹೇಗೆ ಮಾಡ್ಕೋಬೇಕು? ಇದು ಒಂದು ನಾನು ಬುಕ್ಸ್ ಅನ್ನ ತೆಗೆದುಕೋತೀನಿ. ಈಗ ಜಾಗೃತಿ ಏನ್ ಮಾಡೀನಿ ಅಂದ್ರೆ ನಾನು ಒಂದ್ ಬುಕ್ಸ್ ಅನ್ನ ತೆಗೆದುಕೊಂಡಿದ್ದೀನಿ ಅಂತ ತಿಳ್ಕೊಳ್ಳಿ. ಸೊ ಈ ಬುಕ್ಸ್ ಈ ತರ ಆಗಿದೆ ನಂದು, ನಿಮ್ ಕಾಣುತ್ತಾ? ಓಕೆ, ಕಾಣುತ್ತೆ ಅಂತ ಅನ್ಕೋತೀನಿ. ಈ ಬುಕ್ಸ್ ಈ ತರ ಆಗಿದೆ. ಇನ್ನೂ ಒಂದಿಷ್ಟು ಬುಕ್ಸ್ ಗಳನ್ನ ನೀವು ಐಡೆಂಟಿಫೈ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅಷ್ಟು ಏನ್ ಪಾತ್ರ ಅದು ಆ ಆಗಿರುತ್ತೆ ಆಗಿರುತ್ತೆ. ಹಾಗಾದ್ರೆ ಮನನ ಹೇಗೆ ಆಗತ್ತೆ ಅಂತ ಅನ್ನೋದು ಇಂಪಾರ್ಟೆಂಟ್. ಇದು ಆ ಒಂದ್ಸಲ ಓದಿರ್ತೀವಿ ನಾವು, ಒಂದ್ಸಲ ಓದ್ತೀವಿ, ಆ ಒಂದೊಂದು ಪಾಯಿಂಟ್ ಅರ್ಥ ಆಗಿರುತ್ತೆ, ಒಂದ್ ಪಾಯಿಂಟ್ ಅರ್ಥ ಆಗಿರೋದಿಲ್ಲ. ಆ ಹಂಗೆ ಏನಪ್ಪಾ ಅಂದ್ರೆ ನಮ್ಮ ಒಂದು ಓದುವಂತ ಭರಾಟೆಯಲ್ಲಿ ಸೊ ಆಯ್ತು ಬುಕ್ ಮುಗೀತು, ಇದೆಲ್ಲ ಯುರೋಪಿಯನ್ ಭಾರತಕ್ಕೆ ಯುರೋಪಿಯನ್ ಆಗಮನ, ಸೊ ಒಂದ್ ಟಾಪಿಕ್ ಮುಗೀತು ಅಂತೇಳಿ ಬಹಳ ಖುಷಿ ಒಳಗಿರ್ತೀವಿ. ಆದ್ರೆ ಹಾ ಅದೇ ಅದೇ ಅರ್ಥ ಮಾಡಿಕೊಂಡು ಓದೋದು, ಬಟ್ ಅರ್ಥ ಮಾಡಿಕೊಂಡು ಓದೋದನ್ನ ನಾವು ನೆನಪಿನಲ್ಲಿ ಇಟ್ಕೋದು ಹೇಗೆ ಅನ್ನೋದು ಇಂಪಾರ್ಟೆಂಟ್ ಆಗತ್ತೆ ಮೇಡಮ್ ಅವರೇ. ಹ್ಮ್ ಅದಕ್ಕೆ ಇಲ್ಲಿ ನಾವು ಒಂದೇ ಸಲ ಓದಿರ್ತೀವಿ, ಎರಡನೇ ಸಲ ಸಾಲೆ ಎರಡನೇ ಎರಡನೇ ಬಾರಿ ನಾವು ಓದ್ಲಿಕ್ಕೆ ಕುಂತೀವಿ, ಮೂರನೇ ಬಾರಿ ಓದ್ತೀವಿ, ನಾಲ್ಕನೇ ಬಾರಿ ಓದ್ತೀವಿ. ಎಷ್ಟು ಬಾರಿ ನೀವು ಓದ್ತೀರಿ, ಎಷ್ಟು ಬಾರಿ ಈ ಬುಕ್ಸ್ ಅನ್ನ ನೀವು ಆ ಪದೇ ಪದೇ ನೀವು ಓದ್ತಿರ್ಲ, ಅಷ್ಟು ಬಾರಿ ಏನಪ್ಪಾ ಅಂದ್ರೆ ಇದು ಬೇರೆ ರೀತಿಯಾಗಿರ್ತಕ್ಕಂತ ಡಿಫ್ರೆಂಟ್ ಆಗಿರ್ತಕ್ಕಂತ ಮನಸ್ಸಿಗೆ ಬಹಳಷ್ಟು ಖುಷಿ ಕೊಡ್ತಕ್ಕಂತ ನಾಲೆಜ್ ಅನ್ನ ಇದು ಶೇರ್ ಮಾಡುತ್ತೆ. ಒಂದಿಷ್ಟು ಜನರಿಗೆ ಅನ್ಸ್ಬೋದು, ಸರ್ ಓದಿದ್ದ ಏನು ಓದೋದ್ರಿ, ಭಾರತಕ್ಕೆ ಯುರೋಪಿಯನ್ರ ಆಗಮನ, ಭಾರತಕ್ಕೆ ಯುರೋಪಿಯನ್ರ ಆಗಮನ ಸರ್ ಬಂದ್ರಿ, ಸೀರಿಯಲ್ ವೈಸ್ ಬಂದ್ರಿ, ಪೋರ್ಚುಗೀಸ್ ಬಂದ್ರಿ, ಹಿಂಗಲ್ಲ. ಇದು ನೀವು ಈ ಈ ಬುಕ್ಸ್ ಅನ್ನ ಈ ತರ ನಾವು ನಾನು ಹೇಳಿದೇನೆ ಲಾಸ್ಟ್ ಟೈಮ್ ದಲ್ಲಿ, ನಿಮ್ಗೆ ಟೆಕ್ಸ್ಟ್ ಬುಕ್ ಯಾವ ರೀತಿ ಮಾಡ್ಕೋಬೇಕಂತಾನು ಹೇಳಿದೇನೆ, ಓದಿದ್ದನ್ನ ಟೆಕ್ಸ್ಟ್ ಬುಕ್ ಹೆಂಗ್ ಮಾಡ್ಕೋಬೇಕು ಅನ್ನೋದು ಹೇಳಿದೀನಿ. ಸಾರಿ, ನಮ್ಮ ಒಂದು ಟೆಕ್ಸ್ಟ್ ಬುಕ್ ಸ್ಕೂಲ್ ಬುಕ್ ಅದಾವಲ್ಲ, ಆ ಎಲ್ಲಾ ಬುಕ್ಸ್ ಗಳು ನಿಮ್ಮ ಹತ್ರ ಇರ್ಬೇಕು. ಆರನೇ ಕ್ಲಾಸ್ ಅಲ್ಲಿ ಆರನೇ ವಿಶೇಷವಾಗಿ ಆರನೇ ಕ್ಲಾಸ್ ಬುಕ್ ಅನ್ನ ಮತ್ತು ಏಳನೇ ಕ್ಲಾಸ್ ಬುಕ್ ಅನ್ನ ತಗೋಬೇಕು. ಹೇಳ್ತೀನಿ ಹೇಳ್ತೀನಿ ಎಲ್ಲಾನು ಹೇಳ್ತೀನಿ, ನೆನಪಿರಲ್ಲ. ಓಕೆ, ಅದನ್ನೇ ಹೇಳ್ತೀನಿ, ಅದ್ ನೆನಪಿರುವಂಗನೆ ಹೇಳ್ತೇನ್ರಿ ಮೇಡಮ್. ಈಗ ಆರನೇ ಕ್ಲಾಸು ಏಳನೇ ಕ್ಲಾಸು ಬುಕ್ಸ್ ಗಳು ಏನದಾವಲ್ಲ, ಇವುಗಳನ್ನ ನೀವು ಪಾರ್ಟ್ ಒನ್ ಪಾರ್ಟ್ ಟು ಅಂತ ಹೇಳಿದೆ, ಅವುಗಳನ್ನ ಕಲೆಕ್ಟ್ ಮಾಡ್ಕೋಬೇಕು. ಕಲೆಕ್ಟ್ ಮಾಡ್ಕೊಂಡು ಅದರಲ್ಲಿ ಫಸ್ಟ್ ಬರ್ತಕ್ಕಂಥದ್ದು ಏನಂದ್ರ ಆ ಏನು ಪ್ರಾಚೀನ ಕಾಲದ ಇತಿಹಾಸ, ಎಸ್ ಎಸ್ ಒಳಗ್ ಬಂದ್ರೆ ಪ್ರಾಚೀನ ಕಾಲದ ಇತಿಹಾಸ, ಆಮೇಲೆ ಮಧ್ಯಯುಗದ ಇತಿಹಾಸ, ಆಮೇಲೆ ಆಧುನಿಕ ಭಾರತ ಇತಿಹಾಸ ಅಂತ ಹೇಳಿ ಬರುತ್ತೆ. ಅಲ್ಲಿ ಪಾರ್ಟ್ ಒನ್ ಅಲ್ಲೂ ಬರುತ್ತೆ, ಪಾರ್ಟ್ ಟೂ ಅಲ್ಲೂ ಬರುತ್ತೆ, ಆರನೇ ಕ್ಲಾಸ್ ಅಲ್ಲಿ ಮತ್ತೆ ಏಳನೇ ಕ್ಲಾಸ್ ಅಲ್ಲಿ ಪಾರ್ಟ್ ಒನ್ ಪಾರ್ಟ್ ಟೂ ಅಂತ ಹೇಳಿ ಬರುತ್ತೆ. ಅವು ಎಷ್ಟು ಟಾಪಿಕ್ ಇದಾವ ಆರನೇ ಕ್ಲಾಸ್ ಅಲ್ಲಿ ಮತ್ತೆ ಏಳನೇ ಕ್ಲಾಸ್ ಅಲ್ಲಿ ಪಾರ್ಟ್ ಒನ್ ಪಾರ್ಟ್ ಟೂ ಅಂತ ಹೇಳಿ ಬರುತ್ತೆ. ಅವು ಎಷ್ಟು ಟಾಪಿಕ್ ಇದಾವಲ್ಲ, ಆ ಎಲ್ಲಾ ಟಾಪಿಕ್ ಗಳನ್ನ ಒಂದ್ ಕಡೆ ಏನಪ್ಪಾ ಅಂದ್ರೆ ಕಿತ್ತಾಕೊಂಡ್ ಬಿಡ್ಬೇಕು ಅಂತ ಹೇಳಿದೀನಿ. ಕಿತ್ತಾಕೊಂಡು ಈ ತರ ಏನಪ್ಪಾ ಅಂದ್ರೆ ಒಂದು ಸಣ್ಣ ಬುಕ್ ಆಗತ್ತೆ ಇದು ಇದು ಸಣ್ಣ ಬುಕ್ ಆಗತ್ತೆ. ಈ ಬುಕ್ ಅನ್ನ ನೀವು ತೆಗೆದುಕೊಂಡು ಈ ಬುಕ್ ಅನ್ನ ತೆಗೆದುಕೊಂಡಾಗ ನಿಮಗೆ ಏನಾಗತ್ತೆ ಅಂದ್ರೆ ಓದುವಂತದ್ದು ಒಂದು ವಿಧಾನ ಸರಳ ಆಗತ್ತೆ. ಇದೇ ಕೀ ಪಾಯಿಂಟ್. ಇದು ಓದುವಂತ ಒಂದು ವಿಧಾನ ಸರಳ ಆಗತ್ತೆ. ಯಾವಾಗ ಸರಳ ಆಗತ್ತೆ ಅಂದ್ರೆ ಈ ತರ ಒಂದು ಮಾಡಿದಾಗ, ಈ ತರ ಮಾಡಿದಾಗ ಓದುವಂತ ವಿಧಾನ ಸರಳ ಆಗತ್ತೆ. ಫಸ್ಟ್ ಏನಪ್ಪಾ ಅಂದ್ರೆ ಈ ಬುಕ್ ಅನ್ನ ನೀವು ಓದ್ಲಿಕ್ಕೆ ಕೂತ್ರೆ ಸರಿ ಸುಮಾರು ಏನಿಲ್ಲ ಅಂದ್ರೂ ಆ ಒಂದು ಎರಡು ತಾಸಲ್ಲಿ, ಟೂ ಅವರ್ಸ್ ಅಲ್ಲಿ ಓದಿ ಕಂಪ್ಲೀಟ್ಲಿ ಮುಗಿಸ್ತೀರಿ ನೀವು. ಇದನ್ನ ಟೂ ಅವರ್ಸ್ ಅಲ್ಲಿ ಕಂಪ್ಲೀಟ್ಲಿ ಮುಗಿಸ್ತೀರಿ. ಅವಾಗ ಏನಾಗತ್ತೆ, ಒಂದನೇ ಟೈಮ್ ಅಲ್ಲಿ ನಿಮ್ಗೆ ಏನೋ ಒಂದು ಅರ್ಥ ಆದಂಗ ಆಗತ್ತೆ. ಎರಡನೇ ಟೈಮ್ ನೀವು ಪಟ್ನ ಈ ಬುಕ್ ತಗೊಂಡಂದ್ರೆ ಏನಿಲ್ಲ, ನಿಮ್ ಮೈಂಡ್ ಇರುತ್ತೆ ಕೇವಲ ಎರಡ್ ತಾಸು ಬಿಡಿ, ಅದ್ನೇನ್ ಆಧುನಿಕ ಆಧುನಿಕ ಭಾರತ ಇತಿಹಾಸ ಐತಲ್ಲ, ಕೇವಲ ಎರಡೇ ಎರಡು ತಾಸು ನನ್ನ ಹತ್ರ ಏನಪ್ಪಾ ಅಂದ್ರೆ ಅದು ಆ ನನ್ನ ಜೇಬೊಳಗೆ ಐತಿ ಅನ್ನುವಂಗ ಫೀಲ್ ಬಂದ್ಬಿಡುತ್ತೆ ನಿಮ್ಗೆ. ಆಧುನಿಕ ಭಾರತ ಇತಿಹಾಸ ಎರಡು ತಾಸು. ಆಮೇಲೆ ಏನಪ್ಪಾ ಅಂದ್ರೆ ಎರಡನೇ ಟೈಮ್ಗೆ ಇಲ್ಲಿ ಬಂದ್ಬಿಡುತ್ತೆ. ಎರಡನೇ ಟೈಮ್ಕ ಹೊಸದ್ ಏನ ಏನೋ ಹೊಸದ್ ನೀವು ಕಲಿತಿರ್ತೀರಿ, ಹಳಿದ್ ಕಲ್ತಿರಂಗಿಲ್ಲ, ಹಳಿದಿರಂಗಿಲ್ಲ. ಅದ್ರಲ್ಲಿ ಹೊಸದ್ ಏನೋ ನೀವು ತಿಳ್ಕೊತ ಆ ಪಾಯಿಂಟ್ ನೀವ್ ಏನ್ ಓದ್ತಾ ಇರ್ತಿರಲ್ಲ, ಎಲ್ಲಿ ನೀವು ಪೆನ್ ಅನ್ನ ಇಟ್ಟಿರ್ತೀರಿ ಅಲ್ಲಿ ಹೊಸದ್ ಏನೋ ನಿಮ್ಗೆ ಹೇಳತ್ತೆ. ಅದು ಹೊಸದ್ ಏನೋ ಹೇಳತ್ತೆ ಅಂದ್ರೆ ಅವಾಗ ನೀವು ಕಲಿತಾ ಇದ್ದೀರಿ ಅಂತ ಅರ್ಥ. ಅದೇ ಹಳಿದ್ರೊಳಗೆ ಏನಾದ್ರೂ ಇದ್ರೆ ಖಂಡಿತ ನೀವ್ ಏನಪ್ಪಾ ಅಂದ್ರೆ ಅಲ್ಲಿ ನೀವು ಏನೋ ಇಲ್ಲ ಇಲ್ಲ ನಿಮ್ಗೆ ಅರ್ಥ ಆಗ್ತಿಲ್ಲ ಅಂತ ಅರ್ಥ ಹೇಳ್ತೀನಿ. ಈ ಒಂದು ಬುಕ್ ಅಲ್ಲಿ ನೀವು ಎರಡನೇ ಟೈಮ್ ಏನು ಓದ್ತಾ ಇರ್ತಿರಲ್ಲ, ಆ ಓದುವಂತ ಸಮಯದಲ್ಲಿ ಹೊಸದು ಹೊಸದು ಏನೋ ಕಲಿತಾ ಇರ್ತೀರಿ, ಕಲಿಬೇಕು, ಕಲಿಯುವಂತ ಒಂದು ಮೋಟಿವ್ ಅದು ಅಲ್ಲಿ ಇರುತ್ತೆ, ಸನ್ನಿವೇಶ ನಿರ್ಮಾಣ ಆಗಿರುತ್ತೆ. ಓಕೆ, ಎರಡನೇ ಟೈಮ್ ನೋಡ್ರಿ, ಮೂರನೇ ಟೈಮುನು ನಿಮ್ಗೆ ಏನ್ ಪಾತ್ರ ಹೊಸದ ಅನುಭವ ಅದು ಕೊಡತ್ತೆ, ನಾಲ್ಕನೇ ಟೈಮ್ಗೂ ಕೊಡತ್ತೆ, ನೀವು ಐದನೇ ಫಿಫ್ತ್ ಟೈಮ್ಗೂ ಕೊಡತ್ತೆ. ಅದಕ್ಕೆ ನಾನ್ ಏನ್ ಏನ್ ಹೇಳೋದಂದ್ರೆ ನಿಮ್ಗ ಸರಿಸುಮಾರು ಒಂದು ಐದು ಆರು ಬಾರಿ ಈ ಬುಕ್ ನಿಮ್ಮ ಜೇಬೊಳಗೆ ಐತೆ ಅನ್ನೋ ಒಂದು ಫೀಲ್ ಬತ್ತಂದ್ರೆ ಯಾವುದೇ ಕಾರಣಕ್ಕೂ ನೀವು ಇಲ್ಲಿ ಕೀ ಪಾಯಿಂಟ್ ಇದರಲ್ಲಿರ್ತಕ್ಕಂತ ಒಂದು ವಿಷಯವನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇದೇ successful key point. So first ನೀವೇನಪ್ಪಾ ಅಂದ್ರೆ ಈ ತರ ಮಾಡ್ಕೊಳ್ಳಿ. ಸೊ ಈ ತರ ಮಾಡ್ಕೋಬೇಕಂದ್ರೆ ಎಷ್ಟು ಈಸಿಯಾಗಿ ಮಾಡ್ಕೋಬೇಕನ್ನೋದು ಹೇಳಿ ನಿಮ್ಗೆ. ಈ ತರ ಒಂದು ಬುಕ್ಸ್ ಅನ್ನ ಕಿತ್ತಾಕೊಂಡು ಈ ತರ ಒಂದು ಸ್ಟೆಪಲ್ ಹೊಡ್ಕೊಂಡು ಇದನ್ನ ಮಾಡ್ಕೊಂಡ್ರೆ ನಿಮ್ಗೆ ಓದುವಂತ ಹುಮ್ಮಸ್ ಜಾಸ್ತಿ ಆಗತ್ತೆ. ಇದನ್ನ ನೀವು ಹತ್ತು ಬಾರಿ ಆದ್ರೂ ಓದ್ಬೋದು. ನಾನು ಹೇಳೋದು ಅರ್ಥ ಆಯ್ತಲ್ಲ ನಿಮ್ಗೆ? ಇದನ್ನ ಹತ್ತು ಬಾರಿ ಆದ್ರೂ ಓದ್ಬೋದು, ಅಷ್ಟು ನಿಮ್ಗೆ ಏನಪ್ಪಾ ಅಂದ್ರೆ ಹುಮ್ಮಸ್ ಬರುತ್ತೆ. ಅದೇ ಬುಕ್ ಆದ್ರೆ ನೀವು ಓದ್ಲಿಕ್ಕೆ ಆಗುದಿಲ್ಲ, ಅದು ಅದು ಬಹಳ ಪ್ರಯತ್ನ ಮಾಡ್ಬೇಕಾಗತ್ತೆ. ನನ್ಗೆ ಒಂದು ಈ ಬುಕ್ ಗಳನ್ನ ಬಿಟ್ಟು ಇರ್ಲಿಕ್ಕೆನ ಆಗೋದಿಲ್ಲ, ಅಷ್ಟು ಬುಕ್ ಗಳನ್ನ ನಾನು ಯಾವತ್ತೂ ಇದನ್ನ ಹೇಳ್ತಿರ್ತೀನಿ ನಿಮ್ಗೆ. ಆಮೇಲೆ ಆ ಇವೆಲ್ಲ ಆಯ್ತು ನೋಡ್ರಿ, ನಾನು ಎಷ್ಟು ಚೆನ್ನಾಗಿ ಮಾಡ್ಕೊಂಡ್ರೆ ಕಂದಾಯ ವಿಭಾಗಗಳಲ್ಲಿ ಇಡೀ ಕರ್ನಾಟಕದ ರಾಜ್ಯದಾದ್ಯಂತ ಎಲ್ಲೆಲ್ಲಿ ಸಂಗೀತಗಾರರಿದ್ದಾರೆ, ಯಾವ ಯಾವ ಒಂದು ಪ್ರದೇಶದಲ್ಲಿ ಎಷ್ಟು ಜಿಲ್ಲೆಗಳಲ್ಲಿ ಏನೇನು ವಿಶೇಷತೆ ಇದೆ, ನೋಡಿ ಇದೆಷ್ಟೈತೆ ನೋಡ್ರಿ, ಕಾಣ್ತದನ? ಒಂದು ಐವತ್ತು ಅಥವಾ ಅರವತ್ತು ಪೇಜ್ ಇರ್ಬೋದು ಅಷ್ಟೇ, ಐವತ್ತು ಅರವತ್ತು ಪೇಜ್ ಇರ್ಬೋದು. ಆ ಏನ ಕರ್ನಾಟಕ ರಾಜ್ಯದಲ್ಲಿ ಏನು ವಿಶೇಷತೆ, ಏನು ಪ್ರಸಿದ್ಧವಾಗಿರ್ತಕ್ಕಂಥ ಬೆಟ್ಟಗಳು, ಗಿರಿಧಾಮಗಳು, ಆ ಒಂದು ಒಂದು ಪ್ರತಿಯೊಂದು ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ವಿಸ್ತೀರ್ಣ ಆಗಿರ್ಬೋದು, ಆ ಒಂದು ಜಿಲ್ಲೆಯ ಪ್ರಮುಖ ಬೆಳೆಗಳಾಗಿರ್ಬೋದು, ಮತ್ತೆ ಅಲ್ಲಿರ್ತಕ್ಕಂಥ ಎಲ್ಲ ವಿಶೇಷತೆಗಳನ್ನ ಕೇವಲ ನಾಲ್ಕು ಕಂದಾಯ ವಿಭಾಗಗಳಲ್ಲಿ ನಾವ್ ಏನಪ್ಪಾ ಅಂದ್ರ ಮುಗಿಸ್ಬಿಡ್ಬೋದು. ಇದು ಒನ್ ಅವರ್ ಒನ್ ಅವರ್ ಇದು ಕೆಲಸ. ಒಂದು ಟೂ ಅವರ್ಸ್ ಒನ್ ಅವರ್ ಅಲ್ಲಿ ಅಷ್ಟೇ, ಟೂ ಅವರ್ಸ್ ಏನಿಲ್ಲ, ಒನ್ ಅವರ್ ಅಲ್ಲಿ ಮುಗಿಸ್ಬೋದು. ಸೊ ನಿಮ್ಗೆ ಈ ತರ ಮಾಡಿದ್ರೆ main ninety nine point ninety nine percent so ನಿಮ್ನು ಬುಕ್ಸ್ ಬಿಟ್ಟು ಎಲ್ಲಿ ಹೋಗೋದಿಲ್ಲ. ಇದನ್ನ ನೀವೆಲ್ಲ ಟೀಚರ್ ಆಗೋರು ಫಸ್ಟ್ ನೀವು ತಿಳ್ಕೊಳ್ಳಿ. ಟೀಚರ್ ಆಗ್ತಕ್ಕಂಥವ್ರು ಫಸ್ಟ್ ನೀವೇನ್ ಪಾತ್ರ ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಮಿನಿಮಮ್ ಏನ್ ಪಾತ್ರ ಒಂದು ಬುಕ್ಸ್ ಐದರಿಂದ ಆರು ಬಾರಿ ನಿಮ್ಮ ಒಂದು ಗಮನಕ್ಕೆ ಬರಬೇಕು. ಸೊ ಈ ತರ ಒಂದು ಈಸಿಯಾಗಿ ನೀವು ಬುಕ್ಸ್ ಅನ್ನ ರೆಡಿ ಮಾಡ್ಕೋಬೇಕು. ಪ್ರತಿದಿನ ನಿಮ್ಗೆ ಆ ಬುಕ್ಗಳು ಏನ್ ಪಾತ್ರ ಇದೇ ಪೇಜ್ ಅಲ್ಲಿ ಇದೇ ಮಾಹಿತಿ ಐತೆ ಅಂತೇಳಿ ನಿಮ್ಗೆ ಅನಿಸ್ಬೇಕು. ಅಂದಾಗ ಮಾತ್ರ ನೀವು ಏನ್ ಪಾತ್ರ ಒಬ್ಬ ಸಕ್ಸಸ್ಫುಲ್ ಟೀಚರ್ ಆಗ್ಲಿಕ್ಕೆ, ನಾಳೆ ಅಪಾಯಿಂಟ್ ಆಗ್ಲಿಕ್ಕೆ ಕಾರಣ ಆಗತ್ತೆ. ನಿಮ್ಗೆ ಸೈನ್ಸ್ ಬ್ಯಾಕ್ ಗ್ರೌಂಡ್ ಆದ್ರೆ ಸೈನ್ಸ್ ಬುಕ್ಗಳು ಓದಿ, ಆರ್ಟ್ಸ್ ಬ್ಯಾಕ್ ಗ್ರೌಂಡ್ ಅವರು ಆರ್ಟ್ಸ್ ಬುಕ್ ಗಳನ್ನ ಓದಿ, ಎರಡು ಎರಡು ಇಬ್ಬರಿಗೂ ಹೆಲ್ಪ್ ಆಗೇ ಆಗತ್ತೆ. ಓಕೆನಾ? ಅಲ್ಲಿ ಜಿ ಕೆ ಅಂತೇಳಿ ಬಂದಾಗ ನಿಮ್ಗೆ ಆರ್ಟ್ಸ್ ಸೆಕ್ಷನ್ ಬುಕ್ ಏನಪ್ಪಾ ಅಂದ್ರೆ ಯೂಸ್ ಆಗುವಂತ ಸಾಧ್ಯತೆ ಇರುತ್ತದ. ಆ ಓಕೆ, ಇಷ್ಟು ಏನಪ್ಪಾ ಅಂದ್ರೆ ಇದು ಆ ಈ ತರ ಬುಕ್ಗಳನ್ನ ಮಾಡ್ಕೊಳ್ಳಿ ಫಸ್ಟ್. ಇನ್ನ ಒಬ್ಬ ಸ್ನೇಹಿತರೊಬ್ರು ನೋಟ್ಸ್ ಗಳನ್ನ ಸರ್ ಕೀ ಕೀ ನೋಟ್ಸ್ ಗಳನ್ನ ಮಾಡ್ಕೋಬೇಕಾ ಅಂತೇಳಿ ಕೇಳಿದ್ದಾರೆ. ಸೊ ದಯವಿಟ್ಟು ಯಾರು ಕೀ ನೋಟ್ಸ್ ಗಳನ್ನ ಮಾಡ್ಕೋಬೇಡಿ. ಇಲ್ಲಿರ್ತಕ್ಕಂಥ ಬುಕ್ಗಳೇ ನಿಮ್ಮ ಕೀ ನೋಟ್ಸ್ ಆಗಿರ್ಲಿ, ಇಲ್ಲಿರ್ತಕ್ಕಂಥ ಬುಕ್ಸ್ ಗಳೇ ಕೀ ನೋಟ್ಸ್ ಆಗಿರ್ಲಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇಂಪಾರ್ಟೆಂಟ್ ಏನು ಅನ್ನೋದನ್ನ ನೀವು ಇಲ್ಲೇ ಬುಕ್ಸ್ ಅಲ್ಲೇ ಬರ್ಕೋಬಹುದು. ನೋಡ್ರಿ, ಇಂಪಾರ್ಟೆಂಟ್ ಏನ್ ಅನ್ನೋದನ್ನ ಸೊ ಇಲ್ಲೇ ಬುಕ್ಸ್ ಅಲ್ಲೇ ಬರ್ಕೋಬಹುದು. ಇವನೇ ಏನಪ್ಪಾ ಅಂದ್ರೆ ನೀವು ಕೀ ಪಾಯಿಂಟ್ ಗಳನ್ನ ಮಾಡ್ಕೊಳ್ಳಿ. ಓಕೆ, ಇವೇ ಕೀ ನೋಟ್ಸ್ ಗಮನಕ್ಕಿರ್ಲಿ, ಇವೇ ಕೀ ನೋಟ್ಸು. ದಯವಿಟ್ಟು ಈ ಒಂದು ರೂಲ್ಸ್ ಅನ್ನ ನೀವು ಫಾಲೋ ಅಪ್ ಮಾಡಿದ್ರೆ ಖಂಡಿತ ಶಿಕ್ಷಕರಾಗಿ ಆಯ್ಕೆ ಆಗ್ತೀರಿ. ಓಕೆ, ಇನ್ನ ಸರ್ ಅಡಿಷನಲ್ ಬುಕ್ ಏನಾದ್ರೂ ಓದ್ಬೇಕನ ಅಂತೇಳಿ, ಇತ್ತೀಚಿನ ದಿನದಲ್ಲಿ ಬಹಳಷ್ಟು ಕಾಂಪಿಟೇಷನ್ ಜಾಸ್ತಿ ಆಗಿರೋದ್ರಿಂದ ಅಡಿಷನಲ್ ಬುಕ್ಸ್ ನಾವು ಖಂಡಿತ ರೆಫರ್ ಮಾಡ್ಬೇಕಾಗತ್ತೆ. ಇನ್ನ ಇದನ್ನೊಂದು ಹೇಳ್ಬಿಡ್ತೀನಿ ಪ್ಯಾಟರ್ನ್. ಆರನೇ ಕ್ಲಾಸು ಏಳನೇ class book part one part two ಅಂತೇಳಿ ನಾವು ತಗೊಂಡಿವಿ. ಆಮೇಲೆ ಎಸ್ ಎಸ್ ಸಬ್ಜೆಕ್ಟ್ ದವರಿಗೆ ಎಲ್ಲ ಬುಕ್ಗಳು ಅಂದ್ರೆ ಸೋಷಿಯಲ್ ಸೈನ್ಸ್ ಏನು ಪಾರ್ಟ್ ಒನ್ ಪಾರ್ಟ್ ಟು ಅವು ಎಂಟನೇ ಕ್ಲಾಸ್ ಅಂದ್ರೆ ಹತ್ತನೇ ಕ್ಲಾಸ್ ವರೆಗೆ ಆರು ಬುಕ್ಗಳು ಬರ್ತಾವ. ಆರು ಬುಕ್ಗಳನ್ನ ತೆಗೆದುಕೊಳ್ಬೇಕು. ಅವನೇನ್ ಪಾರ್ಟ್ ನೀವು ಡಿವೈಡೇಷನ್ ಮಾಡೋ ಅವಶ್ಯಕತೆ ಇಲ್ಲ ನಿಮ್ಗೆ. ಆ ಎಸ್ ಅಲ್ಲಿ ಏನ್ ಸಿಗತ್ತೆ ಅಲ್ಲ ಮಾಹಿತಿ, ಆ ಒಂದು ವಿಚಾರ ಗೊತ್ತಿರ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಆ ಇದು ಆರು ಮತ್ತು ಏಳನೇ ಕ್ಲಾಸು ಒಂದು ಬೇಸಿಕ್ ಅಂತ, ಆಮೇಲೆ ಎಂಟು ಒಂಬತ್ತು ಹತ್ತು ಏನಪ್ಪಾ ಅಂದ್ರೆ ಇನ್ನೊಂದು ಬೇಸಿಕ್ ಅಂತ. ಇಲ್ಲಿರ್ತಕ್ಕಂತಹ ಸಿಲೆಬಸ್ ಅಲ್ಲಿ ಮುಂದೆ ಹೋಗಿ ಏನಾಗುತ್ತೆ, ಆಡ್ ಆಗ್ತಾ ಹೋಗುತ್ತೆ, ಅಂದ್ರೆ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಇದು ನಿಮ್ಗೆ ಬೇಸಿಕ್ ಒದಗಿಸ್ಕತ್ತೆ, ಪೂರ್ತಿ ಏನಪ್ಪಾ ಅಂದ್ರೆ ತಳಮಟ್ಟದಲ್ಲಿ ಮಕ್ಕಳಿಗೆ ಏನ್ ತಿಳಿಬೇಕು, ಯುದ್ಧ ಯುದ್ಧ ಅಂದ್ರೆ ಏನು, ರಾಜರು, ರಾಜ ಅಂದ್ರೆ ಹೆಂಗ್ ಅಂದ್ರೆ ಬೇಸಿಕಲಿ ಏನಪ್ಪಾ ಅಂದ್ರೆ ನಿಮ್ಗೆ ತಿಳಿಸುವಂತದ್ದು. ಅದೇ ಏನಪ್ಪಾ ಅಂದ್ರೆ ಮುಂಬರ್ತ ಮುಂದೆ ಏನಿರ್ತೈತಲ್ಲ ಸ್ವಲ್ಪ ಏನಪ್ಪಾ ಅಂದ್ರೆ ಉನ್ನತ ಮಟ್ಟದ್ದು. ಅಂದ್ರೆ ಫಸ್ಟ್ ನಾವು ಇವುಗಳನ್ನ ಅರ್ಥ ಮಾಡ್ಕೊಂಡು ಎರಡನೇದಕ್ಕೆ ಏನಪ್ಪಾ ಅಂದ್ರೆ ನಾವು ಅಲ್ಲಿ ಟೆಕ್ಸ್ಟ್ ಬುಕ್ ಆ ಟೆಕ್ಸ್ಟ್ ಬುಕ್ ಗಳಿಗೆ ಜಾಸ್ತಿ ಗಮನ ಕೊಡ್ಬೇಕಾಗತ್ತೆ. ಅದು ಅವುಗಳನ್ನ ಗಮನ ಕೊಟ್ಕೊಂಡು ನೆಕ್ಸ್ಟ್ ಏನಪ್ಪಾ ಅಂದ್ರೆ ಪಿ ಯು ಸಿ ಬುಕ್ ಗಳನ್ನ ನಾವು ರೆಫರ್ ಮಾಡ್ಬೇಕು. ಅದ್ರ ಜೊತೆಗೆ ಆ ಈ ಎಸ್ ಎಸ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಅದ್ರ ಜೊತೆಗೆ ಒಂದು ಏನಪ್ಪಾ ಅಂದ್ರೆ ಯಾವ್ದಾದ್ರು ಒಂದು ಆಥರ್ ಬುಕ್ ಅನ್ನ ನೀವು ತೆಗೆದುಕೊಳ್ಳಿ. ಸೊ ನಿಮ್ಗೆ ಆಥರ್ ಬುಕ್ ಬೇಕಾದ್ರೆ ಅದಾವ ನೋಡ್ರಿ, ಸಾಕಷ್ಟು ಮಾರ್ಕೆಟ್ ನಾಗ ಸಿಕ್ಕಾಪಟ್ಟಿದಾವ. ಆದ್ರೆ ಇದೊಂದು ಚೆನ್ನಾಗಿದೆ ನೋಡ್ರಿ, ಸ್ಪರ್ಧಾ ಇತಿಹಾಸ ಅಂತೇಳಿದೆ, ಮತ್ತೆ ಸ್ಪರ್ಧಾ ಹ್ಮ್ ಸಮಗ್ರ ಇತಿಹಾಸ ಅಂತೇಳಿದೆ. ಇವನ್ನೆಲ್ಲ ನೀವೆಲ್ಲ ಏನಪ್ಪಾ ಅಂದ್ರೆ ಬಹಳಷ್ಟು ಚೆನ್ನಾಗಿ ಒನ್ ಮಾರ್ಕ್ಸ್ಗೆ ನಿಮ್ಗೆ ಬಹಳ ಹೆಲ್ಪ್ಫುಲ್ ಆಗತ್ತೆ. ಈಗ ಫಿಫ್ಟಿ ಅಂಕಗಳು ಫಿಫ್ಟಿ ಅಂಕಗಳು ಏನಾಗಿರ್ತಾವ ಅಂದ್ರೆ ಮಲ್ಟಿಪಲ್ಸ್ ಎಂ ಸಿ ಕ್ಯೂಸ್ ಒಳಗಿರ್ತಾವ. ಅಲ್ಲಿ ಏನಪ್ಪಾ ಅಂದ್ರೆ ಫಿಫ್ಟಿ ಅಂಕಗಳು ಫಿಫ್ಟಿ ಅಂಕಗಳು ತೆಗೆದುಕೊಳ್ಬಹುದು, ಅಂದ್ರೆ ಫಿಫ್ಟಿ ಔಟ್ ಆಫ್ ಔಟ್ ತಗೋಬಹುದು ನೀವು. ಇವುಗಳನ್ನೆಲ್ಲ ಏನಪ್ಪಾ ಅಂದ್ರೆ ನೀವು ಬುಕ್ ಚೆನ್ನಾಗಿ ರೆಫರ್ ಮಾಡಿದ್ರೆ. ಓಕೆ, ಸೊ ನೆಕ್ಸ್ಟ್ ಇನ್ನು ಆಯ್ತಲ್ಲ, ಮೆಥಡಾಲಜಿಗೆ ಏನ್ ಓದ್ಬೇಕು ಏನ್ ಓದ್ಬಾರ್ದು. ಮತ್ತೆ ಸೈನ್ಸ್ ಅವ್ರಿಗೆ, ಸೈನ್ಸ್ ಬ್ಯಾಕ್ ಗ್ರೌಂಡ್ ಅವ್ರಿಗೆ ಒಂಚೂರು ಹೇಳ್ಬಿಡ್ತೀನಿ. ಈ ಸೈನ್ಸ್ ಬ್ಯಾಕ್ ಗ್ರೌಂಡ್ ಅವರಿಗೆ ಒಂದು ಏನಂದ್ರೆ ನಿಮ್ ಟೆಕ್ಸ್ಟ್ ಬುಕ್ ಏನಿದೆ ಅಲ್ಲ ಅವೇ ನಿಮ್ಗೆ ಮೇನ್ ಮೇನ್ ಏನಪ್ಪಾ ಅಂದ್ರೆ ಆ ಒಂದು ಬೈಬಲ್. ಆ ಆ ಸೈನ್ಸ್ ಬುಕ್ ಗಳನ್ನ ನೀವು ನೋಡ್ಬಿಟ್ಟಿದ್ರೆ ಇಷ್ಟು ಖುಷಿ ಆಗತ್ತೆ, ಲೈಫ್ ಅಲ್ಲಿ ಇಂಥ ಖುಷಿ ಯಾವಾಗೂ ಸಿಗಲ್ಲ ನಿಮ್ಗೆ. ಅಂತ ಅಷ್ಟು ಚೆನ್ನಾಗಿ ಏನಪ್ಪಾ ಅಂದ್ರೆ ಬುಕ್ ಗಳನ್ನ ಬಿಟ್ಟಿರ್ತಕ್ಕಂಥದ್ದು. ಇವು ಎಲ್ಲರಿಗೂ ಆರ್ಟ್ಸ್ ಬ್ಯಾಕ್ ಗ್ರೌಂಡ್ ದವ್ರಿಗೂ ಮತ್ತೆ ಸೈನ್ಸ್ ಬ್ಯಾಕ್ ಗ್ರೌಂಡ್ ದವ್ರಿಗೂ ಎಲ್ಲರಿಗೂ ಯೂಸ್ ಆಗತ್ತೆ ನೋಡಿ. ಸೊ ಇವುಗಳು ಏನಪ್ಪಾ ಅಂದ್ರೆ ಹೆಂಗಾಗ್ಬೇಕಂದ್ರೆ ನಾನ್ ತೋರ್ಸಿದ್ನೆಲ್ಲ ಒಳಗಡೆ ಅದೇ ತರನ ಏನಪ್ಪಾ ಅಂದ್ರೆ ಐದರಿಂದ ಆರು ಬಾರಿ ನಾವು ಏನಪ್ಪಾ ಅಂದ್ರೆ ಇವುಗಳನ್ನ ರೆಫರ್ ಮಾಡ್ಬೇಕು. ಇವುಗಳ ಏನಪ್ಪಾ ಅಂದ್ರೆ ಕೀ ಪಾಯಿಂಟ್ ತರ ನೀವು ಮಾಡ್ಕೋಬೇಕು. ಇನ್ನ ಮ್ಯಾಥಮೆಟಿಕ್ಸ್ ಅಂತ ಹೇಳಿ ಬರುತ್ತೆ, ಅದು ನಿಮಗೆ ಎಸ್ಪೆಷಲಿ ಲೆಕ್ಕಗಳನ್ನ ಲೆಕ್ಕಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಮೋರ್ ದನ್ ನೀವ್ ಏನಪ್ಪಾ ಅಂದ್ರೆ ಲೆಕ್ಕಗಳನ್ನ ಬಿಡಿಸ್ಬೇಕಾಗತ್ತೆ. ಪಿ ಎಸ್ ಟಿ ಆರ್ ಮತ್ತೆ ಟಿ ಇ ಟಿ ಗೆ ಪೇಪರ್ ಒನ್ ಗೆ ಸಂಬಂಧಪಟ್ಟಂತವ್ರು ಏನಂದ್ರೆ ಆ ಅವರು ಮೇನ್ ಮೇನ್ ಮ್ಯಾಥಮೆಟಿಕ್ಸ್ ಕಡೆಗೆ ಜಾಸ್ತಿ ಗಮನ ಕೊಡಿ, ಆ ಆಮೇಲೆ ಈ ಸೈಕಾಲಜಿ ಕಡೆಗೆ ಜಾಸ್ತಿ ಗಮನ ಕೊಡಿ. ಮತ್ತೆ ಈ ಪರಿಸರ ಅಧ್ಯಯನ ಅಂತ ಹೇಳಿ ಬರುತ್ತಲ್ಲ, ಅಲ್ಲಿ ಪರಿಸರ ಅಧ್ಯಯನಕ್ಕೆ ಯಾವ ಬುಕ್ ರೆಫರ್ ಮಾಡ್ಬೇಕಂದ್ರೆ ಇಲ್ಲಿ ಐದನೇ ಕ್ಲಾಸ್ ಬರ್ತಾವ ನೋಡ್ರಿ, ಐದನೇ ಕ್ಲಾಸ್ ಬುಕ್ ಬರ್ತಾವಲ್ಲ. ಸೊ ಇವುಗಳು ಒಳಗಡೆ ಏನಪ್ಪಾ ಅಂದ್ರೆ ಒಂದಿಷ್ಟು ಕೀ ಕೊಟ್ಟಿರ್ತಾನ, ಅವುಗಳನ್ನ ನೀವು ಐಡೆಂಟಿಫೈ ಮಾಡಿ ಗುರ್ತ ಮಾಡ್ಕೊಳ್ಳಿ. ಅಂದ್ರೆ ಅವನೇ ಏನಪ್ಪಾ ಅಂದ್ರೆ ನಾಳೆ ಕೇಳ್ತಿರ್ತಾನೆ.
ನೋಡಿ, ಓದಿ ತಿಳಿ ಅಂತೇಳಿ ಇಲ್ಲಿ ಇಲ್ಲಿ ಬರುತ್ತಲ್ಲ, ಸೊ ಇದೇ ಇಂಪಾರ್ಟೆಂಟ್. ಇವುಗಳು ಏನಾಗಿರ್ಬೇಕು, ನೀವು ಪೇಜ್ ಎಲ್ಲಾ ಎಲ್ಲ ಓದ್ಕೋತ್ಕೊಂಡು ಅವಶ್ಯಕತೆ ಇಲ್ಲ. ಪಿ ಎಸ್ ಟಿಗೆ ಓದೋರು ಎರಡು ಓದ್ಬೇಕಾ? ಯಾವ ಎರಡು ರೀ ಮೇಡಮ್? Option B. ಹಾ, ಇದು ಇಷ್ಟ ಏನೈತಲ್ಲ, ಇವೆಲ್ಲ ಏನಪ್ಪಾ ಅಂದ್ರ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ. ಮತ್ತೆ ಬುಕ್ಸ್ ಗಳನ್ನ ಹೇಳ್ತೀನಿ, ಆಮೇಲೆ ಓದುವಂತದ್ದು ಇನ್ನೊಂದು ಸ್ಟ್ರಾಟಜಿ ಹೇಳ್ತೀನಿ ನಾನು. ಇಲ್ಲಿ ಪರಿಸರ ಅಧ್ಯಯನಕ್ಕೆ ಸರ ಬಹಳಷ್ಟು ವೈಡ್ ಕ್ವಶನ್ಗಳು ಬರ್ತಾವ, ಬಹಳಷ್ಟು ವೈಡ್ ಕ್ವಶನ್ಗಳು ಬರ್ತಾವ ಪರಿಸರ ಅಧ್ಯಯನಕ್ಕೆ. ಯಾಕಂದ್ರೆ ಆ ಕೇಳೋದನ್ನ ಸ್ವಲ್ಪ ಸ್ವಲ್ಪ ಕ್ವಶನ್ ಕೇಳಿರ್ತಾನ, ಎಲ್ಲೆಲ್ಲೋ ಕೇಳಿರ್ತಾನ. ನೇರವಾಗಿ ಕೇಳ್ಬೇಕಂದ್ರೆ ಇದ ಕ್ವಶನ್ ಇದ ಒಂದು ಬುಕ್ ಮೇಲೆ ಬರ್ತಾವ. ಆಮೇಲೆ ಇನ್ನೊಂದಿಷ್ಟು ವೈಡ್ ಕೇಳ್ಬೇಕಂದ್ರೆ ನಿಮ್ಗೊಂದಿಷ್ಟು ಯಾರಿಗೆ ತಗೊಳತಕ್ಕಂತ ಒಂದು ಕ್ಯಾಪ ಕೆಪಬಿಲಿಟಿ ಇದೆಯಲ್ಲ, ಸೊ ಅವರು ಇದು ಈ ಬುಕ್ ಅನ್ನ ತೆಗೆದುಕೊಳ್ಬಹುದು. ಏನಪ್ಪಾ ಅಂತಂದ್ರ ನೋಡ್ರಿ, ಆ ಸ್ಪರ್ಧಾ ಉನ್ನತಿದು ಡಿ ಎ ಗೌತಮ್ ಪರಿಸರ ವಿಜ್ಞಾನ ಅಂತೇಳಿ ಬರುತ್ತೆ. ಹೆಚ್ಚಿನ ನಾಲೆಜ್ಗಾಗಿ ನಿಮಗೆ ಕೇವಲ ಟೀಚರ್ಗೆ ಅಷ್ಟೇ ಯೂಸ್ ಆಕತ್ತೆ ಅನ್ಕೋಬೇಡಿ, ತುಂಬಾ ಚೆನ್ನಾಗಿ ಇವ್ರು ಏನಪ್ಪಾ ಅಂದ್ರೆ ಬುಕ್ ಅನ್ನ ಬರೆದಿರ್ತಕ್ಕಂಥದ್ದು. ಸೊ ಈ ಬುಕ್ ಅನ್ನ ನೀವು ಬೈ ಮಾಡ್ಕೋಬಹುದು, ಬೈ ಮಾಡ್ಕೋರಿ ಅಂತ ನಂಗಿಲ್ಲ, ಆದ್ರೆ ಚೆನ್ನಾಗಿರುತ್ತೆ ಬುಕ್. ಇಲ್ಲೊಂದಿದೆ ನೋಡಿ, ಸ್ವಾಭಾವಿಕ ಜೀವ ಮತ್ತು ಕೃಷಿ ವಿಜ್ಞಾನ ಅಂತೇಳಿ. ಇದು ಏನಪ್ಪಾ ಅಂದ್ರೆ ಅವ್ರದೇ ಸ್ಪರ್ಧಾ ಉನ್ನತಿ ಅವ್ರದೇ ಡಿ ಎ ಗೌತಮ್ ಅಂತೇಳಿ ಬರುತ್ತೆ. ಇವ್ರು ತುಂಬಾ ಚೆನ್ನಾಗಿ ಡಿಸೈನ್ ಒಳಗಡೆ ಕೊಟ್ಟು ಬಹಳಷ್ಟು ವಿಚಾರಗಳ ಬಗ್ಗೆ ಬಹಳಷ್ಟು ಎಲ್ಲ ಬುಕ್ಗಳನ್ನ ಓದ್ತಾ ಇದ್ರೆ ನೀವು ಹಂಗ ಓದ್ಬೇಕಂತ ಅನ್ಸತ್ತೆ. ಅಷ್ಟು ಏನಪ್ಪಾ ಅಂದ್ರೆ ಇವು ಪರಿಸರ ಅಧ್ಯಯನಕ್ಕೆ. ನಿಮ್ ಫಸ್ಟ್ ಸೋರ್ಸ್ ಅನ್ನ ಚೆನ್ನಾಗಿ ರೆಡಿ ಮಾಡ್ಕೊಳ್ಳಿ. ಟೈಮ್ ಟೇಬಲ್ ಏನಪ್ಪಾ ಅಂದ್ರೆ ನಾನು ಆ ಹೇಳಬಲ್ಲೆ. ಫಸ್ಟ್ ನೀವು ಸೋರ್ಸ್ ಅನ್ನ ಇರ್ಲಿಲ್ಲ ಅಂದ್ರೆ ನಿಮ್ಮ ಹತ್ರ ನಿಮ್ಗೆ ಒಂದು ಫಸ್ಟ್ ಆಸಕ್ತಿ ಬರೋದಿಲ್ಲ. ಇದು ಸೋರ್ಸ್ ಐತಿ, ಇದನ್ನ ನಾನು ಇಷ್ಟು ಓದಿನಿ ಇವತ್ತು, ಮತ್ತೆ ನಾಳೆ ಏನ್ ಓದ್ಬೇಕು, ನಾ ನಾನೇನ್ ಪಾತ್ರ ಅದ್ರ ಬಗ್ಗೆ ನಿಮ್ಗೆ ಹೇಳ್ತೀನಿ ಇವತ್ತು. ನೆಕ್ಸ್ಟ್ ಈ ರೀಲ್ಸ್ ಗಳನ್ನ ಮತ್ತೆ ಈ ನ್ಯೂಸ್ ಗಳನ್ನ ದಯವಿಟ್ಟು ನೋಡ್ಬೇಡಿ. ನಾವೆಲ್ಲ ಏನಪ್ಪಾ ಅಂದ್ರೆ ಅನುಭವಿಸಿ ಬಂದಿರತಕ್ಕಂತ ಒಂದು ಆ ಅದನ್ನ ಹೇಳ್ತಾ ಇದ್ದೀವಿ. ಅದ್ರಿಂದ ಏನೇನು ಯೂಸ್ ಆಗೋದಿಲ್ಲ. ನಿಮ್ಮ ಲೈಫ್ ಸೆಟ್ಲ್ ಆಗ್ಬೇಕಂದ್ರ, ನಿಮ್ಮ ಒಂದು ಜೀವನ ಆರಾಮಾಗಿರ್ಬೇಕಂದ್ರ, ಸೊ ಇಲ್ಲಿ ಪ್ರಪಂಚದಲ್ಲಿ ಬಹಳಷ್ಟು ಇವತ್ತೇನಪ್ಪಾ ಅಂದ್ರೆ ಸ್ವಾರ್ಥಿಗಳ ಒಂದು ಕೂಡ್ ಸ್ವಾರ್ಥಗಳಿಂದ ಕೂಡಿರ್ತಕ್ಕಂತ ಒಂದು ಪ್ರಪಂಚ ಇದು. ನೀವ್ ಯಾರ್ದ ಹತ್ರ ಏನ ನಾಳೆ ಒಂದ್ ಸ್ವಲ್ಪ ಇಷ್ಟು ಅಮೌಂಟ್ ಕಡಿಮೆ ಇತ್ತಂದ್ರೆ ಯಾರು ಕೊಡೋದಿಲ್ಲ. ಅದಕ್ಕೆ ದಯವಿಟ್ಟು ಎಲ್ರು ಏನಪ್ಪಾ ಅಂತಂದ್ರ ಆ ಒಂದು ಸ್ಟ್ರಾಟಜಿಗಳನ್ನ ಹಾಕೊಳ್ಳಿ. ಅದೇ ಬುಕ್ ಸ್ಟ್ರಾಟಜಿ ಹೇಳಿದೆ, ಈ ತರ ಒಂದು ಬುಕ್ ಅನ್ನ ಮಾಡ್ಕೊಳ್ಳಿ, ನಿಮ್ಗೆ ಆಸಕ್ತಿ ಖಂಡಿತ ಅದ್ರಲ್ಲಿ ಬರುತ್ತೆ ಅಂತೇಳಿ. ಹಾಗಾದ್ರೆ ಟೈಮ್ ಸಿಗುದಿಲ್ಲ ಅಂತೇಳಿ ಸುಮಾರು ಜನ ಏನಪ್ಪಾ ಅಂತಂದ್ರ ಆ ಅವರು ಟೈಮ್ ಸಿಗುದಿಲ್ಲ ಅಂತೇಳಿ ನೀವು ನನಗೆ ಹೇಳ್ಬೋದು. ಆದ್ರೆ ಟೈಮ್ ಅನ್ನ ಮ್ಯಾನೇಜ್ಮೆಂಟ್ ಮಾಡ್ತಕ್ಕಂತ ಒಂದು ಕಲೆಯನ್ನ ನೀವು ಕಲ್ಕೋಬೇಕಾಗತ್ತೆ. ನೋಡ್ರಿ, ಇ ವಿ ಎಸ್ ನೀವು ಒಂದು ಸಬ್ಜೆಕ್ಟ್ ಓದ್ತಾ ಇದ್ರಿ ಅಥವಾ ಒಂದು ಯಾವ್ದೋ ಒಂದು ಎಸ್ ಎಸ್ ಅನ್ನ ಓದ್ತಾ ಇದ್ರಿ ಅಂತ ಅನ್ಕೊಳ್ಳಿ. ಇವಾಗ ಎಸ್ ಎಸ್ ಅನ್ನ ಈ ತರ ಮಾಡ್ಕೊಂಡು ಓದ್ತಾ ಇದ್ರಿ ಅಂತ ಅನ್ಕೊಳ್ಳಿ. ಈಗ ನಿಮ್ಗೆ ಸಡನ್ ಆಗಿ ಏನೋ ಕೆಲ್ಸ ಬಂತು, ಬಿಟ್ಟು ಹೋದ್ರಿ, ಅಥವಾ ಮನ್ಯಾಗ ಏನೋ ಮಕ್ಕಳು ಏನಪ್ಪಾ ಅಂದ್ರೆ ಅಳ್ತಾ ಇದ್ವು ಅಂತ ಅನ್ಕೊಳ್ಳಿ. ಈಗ ಅವಾಗ ಏನ್ ಸರ್ ಬ್ಯಾಲೆನ್ಸ್ ಹೆಂಗ್ ಮಾಡಿದ್ರಿ? ಯಾವ್ದು ಕ್ಲಾಸ್ ರೀ ಸ್ವಲ್ಪ ಹೇಳಿ ಸರ್. ಇಲ್ಲಿ ಹೇಳಿಲ್ರಿ ಮೇಡಮ್, ಇವ್ರೇ ನಮ್ ಸ್ನೇಹಿತರಾಗಿರ್ತಕ್ಕಂಥವ್ರು ಚಲುವರಾಜ್ ಅಂತ ಹೇಳಿ.
ಆ ಈ ಬುಕ್ ತೆಗೆದುಕೊಳ್ಳಿ. ಆ ಈ ಬುಕ್ ಅನ್ನ ನೀವು ತೆಗೆದುಕೊಂಡ್ರೆ ಸೊ ಮೋರ್ ದೆನ್ ನಿಮ್ಗೆ ಎಲ್ಲಾ ಒಂದು ರೀತಿಯಲ್ಲಿ ಕವರ್ ಮಾಡಿದ್ದಾರೆ ಅವರು. ಬಹಳ ಹೈಯೆಸ್ಟ್ ಚೆನ್ನಾಗಿರ್ತಕ್ಕಂಥ ಬುಕ್. ಬುಕ್ ಬೇಕಾದ್ರೆ ಹೇಳ್ಬೋದು. ಹಾ ಚಲುವರಾಜ್, ಆ ಸ್ಪರ್ಧಾ ಚಲುವು ಕನ್ನಡ ಅಂತ ಹೇಳಿದೆ ನೋಡಿ, ಎಲ್ಲ ಬುಕ್ ಸ್ಟಾಲ್ ಅಲ್ಲಿ ಸಿಗತ್ತೆ. ಇಂಗ್ಲಿಷ್ ಮಾಡಿಸಿ ಸರ್. ಓಕೆ, ಅವ್ರಿಗೆ ಅದನ್ನ ಟೆಸ್ಟ್ ಸೀರೀಸ್ ಅನ್ನ ಮಾಡುವಂತ ಒಂದು ಪ್ಯಾಟರ್ನ್ ಸರ್ಗೆ ನಾನು ಹೇಳಿಲ್ಲ. ಸೊ ದಯವಿಟ್ಟು ಅವ್ರಿಗೆ ನಾನು ಇನ್ನೊಂದು ಸ್ವಲ್ಪ ದಿನಗಳ ವೇಟ್ ಮಾಡಿ, ಸ್ವಲ್ಪ ರೆಫರ್ ಮಾಡಿ. ಒಂದಿಷ್ಟು ನಾವು ಶಿಕ್ಷಕರಾದವರು ಒಳ್ಳೇದನ್ನ ವಿಚಾರ ಮಾಡೋಣ. ಜಾಸ್ತಿ ಏನಪ್ಪಾ ಅಂದ್ರೆ ನಮ್ಮಲ್ಲಿ ಒಳ್ಳೆ ಥಾಟ್ಸ್ ಗಳಿರ್ಲಿ. ಆ ಇಲ್ಲ ನಾವು ಇವ್ ಈ ಒಂದು ಅಕಾಡೆಮಿನ ಹೇಳ್ರೆ ಅವ್ರು ಅಪಾಯಿಂಟ್ ಆಗ್ತಾರ ಅಂತೇಳಿ ಅನ್ನುವಂತ ಮನಸ್ಥಿತಿ ಬೇಡ. ಹ್ಮ್ ಓಕೆ ನೋಡ್ರಿ, ಈಗ ನಮ್ಮಲ್ಲಿ ಕ್ಲಾಸ್ ತಗೋದ್ರಿಂದ ಡಬಲ್ ಬೆನಿಫಿಟ್ ಆಗತ್ತೆ. ನಾವು ಅಂದ್ರೆ ಡಬಲ್ ಡಬಲ್ ಕ್ಲಾಸ್ ಕೊಡ್ತಾನೆ ಇದೀವಿ. ನಿಮ್ಗೆ ಗೊತ್ತಿರತ್ತೆ, ನಮ್ ಬೇಕ ನಿಮ್ ಸಬ್ಜೆಕ್ಟ್ ಬಿಟ್ಟು ಅದರ್ವೈಸ್ ಏನಪ್ಪಾ ಅಂದ್ರೆ ಕ್ಲಾಸ್ ಇದೆ. ಆ ಶಾಲಿನಿ ಮೇಡಮ್ ಅವರೇ, ಈಗ ಆ ಎಚ್ ಕೆದವರು ನೀವು ಆಗಿದ್ರೆ ಖಂಡಿತ ಸ್ಕೂಲ್ಗೆ ಹೋಗ್ಬೇಡಿ. ನಾನ್ ಎಚ್ ಕೆದವರಾದ್ರೆ ಖಂಡಿತ ನೀವೇನಪ್ಪಾ ಅಂದ್ರೆ ಸ್ಕೂಲ್ಗೆ ಹೋಗ್ತಾ ಸ್ಟಡಿ ಮಾಡಿ. ಸರ್, ಜೂನ್ ಇಂದ ಸ್ಕೂಲ್ಗೆ ಹೋಗ್ಬೇಕಾ ಬೇಡವಾ, ಮನೆಯಲ್ಲೇ ಸ್ಟಡಿ ಮಾಡ್ಬೇಕು? ಸೊ ನೀವು ಗೃಹಿಣಿ ಆಗಿದ್ರೆ ಸೊ ನಿಮ್ಗೆ ಅದು ಜವಾಬ್ದಾರಿ ಬಹಳ ಇರುತ್ತೆ. ಅದನ್ನ ನಿಭಾಯಿಸ್ಕೊಂಡು ನೀವು ಸ್ಕೂಲ್ ಹೋಗಿ ಮತ್ತೆ ಸ್ಟಡಿ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ಗೃಹಿಣಿ ಆಗಿದ್ರೆ ನೀವು ಆ ಒಂದು ಮನೆ ಜವಾಬ್ದಾರಿನ ಮಾಡ್ಕೊಂಡು ಸೊ ನೀವು ಇಲ್ಲಿ ಏನಪ್ಪಾ ಅಂದ್ರೆ ಸ್ಟಡಿ ಮಾಡ್ತಾ ಹೋಗಿ. ಸರ್, ನೆಕ್ಸ್ಟ್ ಬ್ಯಾಚ್ ಅಲ್ಲಿ ನಮಗೂ ಜಾಯಿನ್ ಮಾಡಿಕೊಳ್ಳಿ. ಓಕೆ ಓಕೆ ಖಂಡಿತ ಮೇಡಮ್. ಹ್ಮ್ ಹೇಳ್ತೀವಿ, ಗ್ರೂಪ್ ಅಲ್ಲಿ ಬರುತ್ತೆ. ನೆಕ್ಸ್ಟ್ ಬ್ಯಾಚ್ ಸ್ಟಾರ್ಟ್ ಮಾಡ್ತೀವಿ. ಆಲ್ಮೋಸ್ಟ್ ನಾವು ಮಾಡ್ಬೇಕು. ಟೈಮ್ ಟೇಬಲ್ದು ನೆಕ್ಸ್ಟ್ ಹೇಳ್ತೀನಿ ರೀ. ಟೈಮ್ ಟೇಬಲ್ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನಾನು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಹೇಳ್ತೀನಿ. ಮತ್ತೆ ಕನ್ನಡ ಸ್ಟಾರ್ಟ್ ಮಾಡ್ತೀನಿ. ಇದೇ ಒಂದ್ ಒಳಗ ಕನ್ನಡ ಕ್ಲಾಸ್ ಸ್ಟಾರ್ಟ್ ಮಾಡ್ತೀನಿ. ಸ್ವಲ್ಪ ಇ ವಿ ಇ ವಿ ಎಸ್ ಏನಪ್ಪಾ ಅಂದ್ರೆ ಒಂದಿಷ್ಟು ಟಾಪಿಕ್ ಇದೆ, ಅವುಗಳನ್ನ ಸ್ಟಾರ್ಟ್ ಮಾಡ್ತೀನಿ. ಮನುಷ್ಯನಿಗೆ ಪ್ರತಿಯೊಬ್ಬ ವ್ಯಕ್ತಿಗೂ ಇರ್ತಾವ, ಅವುಗಳನ್ನ ನಾವು ಫೇಸ್ ಮಾಡೋದನ್ನ ಕಲಿಬೇಕು. ತಾಳ್ಮೆ ನಮ್ಮಲ್ಲಿ ಬಹಳಷ್ಟು ಏನಪ್ಪಾ ಅಂದ್ರೆ ಇದ್ರೆ ಖಂಡಿತ ನಮ್ಮ ಒಂದು ಲೈಫ್ ಅಲ್ಲಿ ಯಶಸ್ಸನ್ನ ಕಾಣಬಹುದು. ಇವತ್ತಿನ ಒಂದು ಸಿಚುವೇಶನ್ ದಲ್ಲಿ ಸೊ ನಮ್ಗೆ ತಾಳ್ಮೆ ಬಹಳ ಮುಖ್ಯ ಆಗಿರುತ್ತೆ. ದಯವಿಟ್ಟು ಆ ಫೋನ್ ಬಿಡಿ. ದೀಪಿಕಾ ಮೇಡಮ್, ಇವಾಗ ಜಿ ಕೆ ಇಲ್ಲ. ಜಿ ಕೆ ನಾನು ಏನಪ್ಪಾ ಅಂದ್ರೆ ಲಾಸ್ಟ್ ಹೇಳ್ತೀನಿ. ಲಾಸ್ಟ್ ಹೇಳಿದಲ್ಲಿ ನಿಮ್ಗೆ ನಿಮ್ಗೆ ಏನೇನ್ ಹೆಲ್ಪ್ಫುಲ್ ಆಗ್ಬೇಕಲ್ಲ ಅದನ್ನ ಮಾಡ್ತೀನಿ. ಇವಾಗ ಜಿ ಕೆ ಬೇಡ. ನಾವು ಆಪ್ಷನ್ಸ್ ಇರ್ತಕ್ಕಂಥದ್ದು ಕನ್ನಡ ಗ್ರಾಮರ್ ಕಲಿಬೇಕು ಚೆನ್ನಾಗಿ, ಮತ್ತೆ ಮೆಥಡಾಲಜಿ ಕಲಿಬೇಕು ಸೈಕಾಲಜಿ ಒಳಗ, ಮತ್ತೆ ಇ ವಿ ಎಸ್ ಅಲ್ಲಿ ಒಂದಿಷ್ಟು ಪೇಪರ್ ಒನ್ಗೆ ಮತ್ತೆ P S T R batch ದವರಿಗೆ ಒಂದಿಷ್ಟು ಇ ವಿ ಎಸ್ ಕ್ಲಾಸ್ ಮಾಡ್ಕೊಡ್ತೀನಿ. Sir, maths and E V S ಆದಷ್ಟು ಬೇಗ ಸ್ಟಾರ್ಟ್ ಮಾಡಿ ಮಾಡ್ತೀನಿ ಮಾಡ್ತೀನಿ. ಓಕೆ, ಎಚ್ ಕೆದವರಿಗೆ ಹೆಲ್ಪ್ಫುಲ್ ಆಗುತ್ತೆ. Okay, thank you thank you okay thank you so much sir. You are giving lot information about your study. Okay, ಖಂಡಿತ ಮೇಡಮ್, ನಾನು ನೆಕ್ಸ್ಟ್ ಬಂದಾಗ ನಿಮ್ಗೆ ಟೈಮ್ ಟೇಬಲ್ ಹೇಗೆ ಓದ್ಬೇಕು ಅನ್ನೋದನ್ನು ಹೇಳ್ತೀನಿ. ಓಕೆನಾ? ನೆಕ್ಸ್ಟ್ ಏನಾದ್ರು ಡೌಟ್ ಇದೆನಾ? ಸೊ ಇದನ್ನ ಮುಗಿಸ್ಬಿಡೋಣ ಇಲ್ಲೇ. ನಾಳೆಯಿಂದ ಕ್ಲಾಸ್ ಸ್ಟಾರ್ಟ್ ಆಗತ್ತೆ ರೀ. ಹ್ಮ್? ನಾಳೆ ಅದೇನಾಗತ್ತಂದ್ರೆ ಈಗ ಸೈಕಾಲಜಿ ಏನು ಬೋಧನಾ ವಿಧಾನ ಐತಲ್ಲ ಅದನ್ನ ಸ್ಟಾರ್ಟ್ ಮಾಡ್ತೀನಿ. Okay, thank you, bye bye, ಎಲ್ಲರಿಗೂ ಗುಡ್ ನೈಟ್.